ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗುತ್ತಿರುವ ಭಾಗ್ಯಲಕ್ಷ್ಮಿ ಧಾರಾವಾಹಿಯಲ್ಲಿ ಭಾಗ್ಯ ತೊಟ್ಟಿಲು ಚಾರಿಟೇಬಲ್ ಟ್ರಸ್ಟ್ ಎಂಡಿ ಆಗಿ ಅಧಿಕಾರ ಸ್ವೀಕರಿಸಿದ್ದಾಳೆ. ಅಲ್ಲಿ ನಡೆಯುತ್ತಿರುವ ಅಕ್ರಮವನ್ನ ಬಯಲಿಗೆಳೆಯಲು ಭಾಗ್ಯ ಎಂಡಿ ಆಗಲು ನಿರ್ಧಾರ ತೆಗೆದುಕೊಂಡಿದ್ದಾಳೆ. ಈ ಚಾರಿಟಿಯ ಅಕ್ರಮದಲ್ಲಿ ಕನ್ನಿಕಾಳ ಪಾಲು ಕೂಡ ಇದೆ. ಹೀಗಾಗಿ ಭಾಗ್ಯ ಎಂಡಿ ಆಗಿರುವುದು ಕನ್ನಿಕಾಗೆ ಟೆನ್ಷನ್ ಶುರುವಾಗಿದೆ. ಮತ್ತೊಂದೆಡೆ ಭಾಗ್ಯ ತಂಗಿ ಪೂಜಾ ಕೂಡ ಕನ್ನಿಕಾಳ ಮೈಚಳಿ ಬಿಡಿಸಿದ್ದಾಳೆ. ಮದುವೆಯಾದ ದಿನದಿಂದ ಕಿಶನ್ ಹಾಗೂ ಪೂಜಾ ಹನಿಮೂನ್ಗೆ ಹೋಗ್ಬೇಕೆಂದು ಪ್ಲಾನ್ ಮಾಡ್ತಾ ಇದ್ದಾರೆ. ಕಿಶನ್ ವಿದೇಶಕ್ಕೆ ಟ್ರಿಪ್ ಹೋಗುವ ಎಂದಿದ್ರೆ ಪೂಜಾ ಅಲ್ಲೆಲ್ಲ ಬೇಡ, ನಾವಿಲ್ಲೇ ಗೋಕರ್ಣ ಚಿಕ್ಕಮಗಳೂರು ಹೋಗುವ ಎಂದಿದ್ದಾಳೆ. ಇದಕ್ಕೆ ಒಪ್ಪದ ಕಿಶನ್ ನಾವು ವಿದೇಶಕ್ಕೆ ಹೋಗ್ಬೇಕು, ನೀನು ಬರ್ಬೇಕು ಎಂದು ಪಟ್ಟು ಹಿಡಿದಿದ್ದಾರೆ. ಕೊನೆಗೆ ಇದಕ್ಕೆ ಪೂಜಾ ಒಪ್ಪಿದ್ದಾಳೆ. ಆದ್ರೆ ಯಾವ ದೇಶಕ್ಕೆ ಹೋಗ್ಬೇಕು ಎಂಬುದು ಕಿಶನ್ಗೆ ಫುಲ್ ಕನ್ಫ್ಯೂಷನ್ ಆಗಿದೆ. ಕೊನೆಗೂ ಒಂದು ಪ್ಲೇಸ್ ಸೆಲೆಕ್ಟ್ ಮಾಡಿದ್ದಾನೆ. ಆದ್ರೆ ಹೋಗೋ ಪ್ಲಾನ್ ಹೇಗೆ ಎಂಬುದು ಕಿಶನ್ಗೆ ಗೊತ್ತಾಗ್ತಾ ಇಲ್ಲ. ಅದಕ್ಕಾಗಿ ಆತ ಅದೇ ಆಫೀಸ್ನಲ್ಲಿರುವ ಟ್ರಾವೆಲ್ ಏಜೆನ್ಸಿಯನ್ನ ಕಾಂಟ್ಯಾಕ್ಟ್ ಮಾಡಿ ನಮ್ಮ ಹನಿಮೂನ್ ಎಲ್ಲ ಪ್ಲಾನ್ ಮಾಡುವಂತೆ ಸೂಚಿಸಿದ್ದಾರೆ. ಆತ ತಕ್ಷಣವೇ ಎಲ್ಲ ಪ್ಲಾನ್ ರೆಡಿ ಮಾಡಿ ಡೇಟ್ ಕೂಡ ಕಳಿಸಿದ್ದಾರೆ. ಈ ಖುಷಿಯ ವಿಚಾರವನ್ನ ಕಿಶನ್ ಪೂಜಾಳಿಗೆ ಹೇಳಿದ್ದಾನೆ. ಇದೇ ಸಂದರ್ಭ ಇವರು ರೂಮ್ನ ಹಿಂದೆ ನಿಂತು ಕನ್ನಿಕಾ ಎಲ್ಲ ವಿಷಯವನ್ನ ಕೇಳಿಸಿಕೊಂಡಿದ್ದಾಳೆ. ಕನ್ನಿಕಾ ತಕ್ಷಣವೇ ಟ್ರಾವೆಲ್ ಏಜೆನ್ಸಿಯವನಿಗೆ ಕಾಲ್ ಮಾಡಿ ಕಿಶನ್ ಪೂಜಾ ಹನಿಮೂನ್ಗೆ ಯಾವುದೇ ಕಾರಣಕ್ಕೆ ಹೋಗ್ಬಾರ್ದು, ಅದು ಕ್ಯಾನ್ಸಲ್ ಆಗುತ್ತಲೇ ಇರಬೇಕು, ಏನಾದ್ರೂ ನೆಪ ಹೇಳಿ ಮುಂದೂಡುತ್ತಾ ಇರು ಎಂದು ಹೇಳಿದ್ದಾಳೆ. ಇದಕ್ಕೆ ಆತ ಕೂಡ ಓಕೆ ಎಂದಿದ್ದಾರೆ. ನಾನಿಲ್ಲಿ ಸೋಲಿನ ರುಚಿ ನೋಡಿ ಒದ್ದಾಡುತ್ತಾ ಇದ್ದೀನಿ, ನೀನು ಹನಿಮೂನ್ಗೆ ಹೋಗ್ತೀಯಾ? ಹನಿಮೂನ್ಗೆ ಅಲ್ಲ, ಈ ಮನೆಯಿಂದ ಹೊರಗಡೆ ಹೋಗೋಕ್ಕೂ ನಿನ್ನ ಬಿಡಲ್ಲ ಎಂದು ಕನಿಕಾ ಹೇಳಿದ್ದಾಳೆ. ಕನಿಕಾ ಹೀಗೆ ಕಾಲ್ ಮಾಡಿ ಹೇಳಿರುವುದು ಪೂಜಾ ಕಿವಿಗೆ ಬಿದ್ದಿದೆ. ಇಬ್ಬರ ನಡುವೆ ಮಾತಿನ ಯುದ್ಧ ನಡೆದಿದೆ. ನಾನು ಕಿಶನ್ ಚೆನ್ನಾಗಿರೋದನ್ನ ನೋಡಿ ನಿನಗೆ ಸಹಿಸೋಕಾಗ್ತಾ ಇಲ್ವಾ ಎಂದು ಪೂಜಾ ಕೇಳಿದ್ದಾಳೆ. ಇದಕ್ಕೆ ಕನಿಕಾ, ಇಲ್ಲ, ನೀನು ಮತ್ತು ನಿನ್ನ ಅಕ್ಕ ಆ ಭಾಗ್ಯ ಖುಷಿಯಾಗಿ ಇರಬಾರ್ದು, ನೀವು ಖುಷಿಯಾಗಿರಲು ನಾನು ಬಿಡುವುದಿಲ್ಲ ಎಂದಿದ್ದಾಳೆ. ಇದರಿಂದ ಕೆರಳಿದ ಪೂಜಾ, ಮಾತು ಯಾವಾಗ್ಲೂ ಒನ್ವೆ ಆಗಿರ್ಬಾರ್ದು ಅಲ್ವಾ? ನಿನಗೆ ತಾಕತ್ತಿದ್ರೆ ನೀನು ಕೊಡೋ ಏಟಿಗೆ ನಾನು ಕೊಡೋ ತಿರುಗೇಟನ್ನ ತಡ್ಕೊಂಡ್ ನೋಡು. ನಾನು ಸೈಲೆಂಟ್ ಇದ್ದೀನಿ ಅಂದ್ರೆ ಅದೇ ನನ್ನ ವೀಕ್ನೆಸ್ ಅಂತ ಅನ್ಕೋಬೇಡ. ನಿನಗೆ ಉತ್ತರ ಕೊಡೋದು ಹೇಗೆ ಅಂತ ನನಗೆ ಚೆನ್ನಾಗಿ ಗೊತ್ತು. ಭಾಗ್ಯಕ್ಕ ತುಂಬಾ ಒಳ್ಳೆಯವಳು, ಅವಳಿಗೆ ಒಳ್ಳೆಯದು ಮಾಡಿ ಮಾತ್ರ ಗೊತ್ತು. ಆದ್ರೆ ನಾನು ಹಾಗಲ್ಲ, ನಾನು ಕೆಟ್ಟವಳಾಗಿದ್ದು ಒಳ್ಳೆಯವಳಾಗಿ ಬದಲಾದವಳು. ನನಗೆ ಕೆಟ್ಟವರಿಗೆ ಕೆಟ್ಟದನ್ನ ಮಾಡೋದು ಚೆನ್ನಾಗಿ ಗೊತ್ತು ಎಂದಿದ್ದಾಳೆ. ನಿನಗೆ ನನ್ನ ಬಗ್ಗೆ ಇನ್ನೂ ಗೊತ್ತಿಲ್ಲ. ಪ್ಲಾನಿಂಗ್ ಮಾಡೋದ್ರಲ್ಲಿ ನನ್ನ ಮುಂದೆ ನೀನು ಏನೂ ಇಲ್ಲ. ನಿನಗಿಂತ ಚೆನ್ನಾಗಿ ತಿರುಗಿಸಿ ಕೊಡೋ ತಾಕತ್ತು ನನಗಿದೆ, ಅದನ್ನ ತಡ್ಕೊಳ್ಳೋ ತಾಕತ್ತು ನಿನ್ಗಿದೆಯೇ ಎಂದು ಪೂಜಾ ಕನಿಕಾಗೆ ಸವಾಲು ಹಾಕಿದ್ದಾಳೆ. ಇನ್ನೇನು, ನೀನು ಹೊಸ ಪೂಜಾನ ನೋಡ್ತೀಯ, ನಮ್ಮ ಹನಿಮೂನ್ನ ತಡಿತಾ ಇದ್ದೀಯಲ್ವಾ ನೀನು? ನಾನು ನನ್ನ ಗಂಡ ಹನಿಮೂನ್ಗೆ ಹೋಗೇ ಹೋಗ್ತೇವೆ, ನಿನ್ನ ಕೈಯಿಂದ ಆದ್ರೆ ತಡಿ ನೋಡೋಣ ಎಂದು ಹೇಳಿದ್ದಾಳೆ. ಸದ್ಯ ಕನ್ನಿಕಾ ಆಟ ಬಯಲಾಗುವ ಎಲ್ಲಾ ಲಕ್ಷಣ ಕಾಣ್ತಾ ಇದೆ. ಒಂದು ಕಡೆ ಭಾಗ್ಯ ಕಡೆಯಿಂದ ಕನ್ನಿಕಾಗೆ ಕಂಟಕ ಎದುರಾದ್ರೆ ಈಗ ಪೂಜಾ ಕೂಡ ಈಕೆಯ ಮೈಚಳಿ ಬಿಡಿಸಲು ಮುಂದಾಗಿದ್ದಾಳೆ. ಸದ್ಯ ಮುಂದಿನ ಎಪಿಸೋಡ್ ಹೇಗಿರುತ್ತೆ ಎಂಬುದನ್ನ ನೋಡ್ಬೇಕಿದೆ.
ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.